ಷಟ್ಚಕ್ರ ಸಾಲಿಗ್ರಾಮ, ಆಮೇಲೆ ಸುದರ್ಶನ ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳೆಲ್ಲ ದಗ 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 ಉರಿಯುತ್ತಾ ಇದೆ. ಎಲ್ಲದೂ ಪ್ಲಾಸ್ಟಿಕ್ಕಿನಿಂದ ರಸ ತಯಾರು ಮಾಡ್ತಾ ಇದ್ದಾರೆ, ಟಯರ್ನಿಂದ. ನೋಡಿ, ಸಾಲಿಗ್ರಾಮಕ್ಕೆ ಬೆಂಕಿ ಹಚ್ಚಿ ಉರಿತಾ ಇದೆ.
ಬದರಿದ್ದು ಎಲ್ಲ ಬದರಿದ್ದು.
ಹರಿದ್ವಾರ ಮತ್ತು ಬದ್ರಿಯಿಂದ ತಗೊಂಡಂತಹ ಸಾಲಿಗ್ರಾಮಗಳು. ಸಾಲಿಗ್ರಾಮದ ಒಳಗಿನ ಸುದರ್ಶನ ಪ್ಲಾಸ್ಟಿಕ್ಕಿನಿಂದ ಮಾಡಿ ಅದಕ್ಕೆ ಗಮ್ಮಿನಿಂದ ಅಂಟಿಸ್ತಾರೆ. ಅದಕ್ಕೆ ಬೆಂಕಿ ಕೊಟ್ಟಾಗ ಸುದರ್ಶನ ಚಕ್ರ ಒಳಗಿನದ್ದು ಈ ರೀತಿ ಉರಿಯುತ್ತದೆ.
ಚಕ್ರ ಚಕ್ರ ತುಲೆ. ಚಕ್ರ.
ಚಕ್ರ. ಈ ಚಕ್ರಕ್ಕೆ ಚೂರು ಬೆಂಕಿ ಕೊಟ್ಟಾಗ ಉರಿಲಿಕ್ಕೆ ಶುರುವಾಗ್ತದೆ. ಟೈರ್ನಿಂದ ಚಕ್ರವನ್ನು ತಯಾರು ಮಾಡ್ತಾ ಇದ್ದಾರೆ. ಚಕ್ರ ಇರುವ ಜಾಗಕ್ಕೆ ಮಾತ್ರ ರಬ್ಬರ್ನಿಂದ ಚಕ್ರವನ್ನು ತಯಾರಿಸಿ ಈ ರೀತಿ ಎಲ್ಲರಿಗೂ ಮೋಸವನ್ನು ಮಾಡ್ತಾ ಇದ್ದಾರೆ ಸಾಲಿಗ್ರಾಮದಲ್ಲಿ. ಇಷ್ಟು ದೊಡ್ಡ ಚೆನ್ನಾಗಿ ಕೊರೆದು ಇದರೊಳಗಡೆ ಅಲ್ಲಲ್ಲಿ ಚಕ್ರವನ್ನು ಇಟ್ಟು ಕೆಲವು 6 ಚಕ್ರ ಸಾಲಿಗ್ರಾಮ, ಕೆಲವು 4 ಚಕ್ರ ಸಾಲಿಗ್ರಾಮಗಳೆಲ್ಲ ತಯಾರು ಮಾಡಿ ಕೊಡ್ತಾ ಇದ್ದಾರೆ. ಇದೆಲ್ಲ ಟಯರಿನ ಚಕ್ರ. ಇದನ್ನು ಹೀಗೆ ಮಾಡಿದರೆ ಹೊಡಿತದೆ ಎಲ್ಲ ಟಯರ್. ಎಲ್ಲ ರಬ್ಬರ್ನಿಂದ ಚಕ್ರವನ್ನು ಮಾಡಿ ಈ ರೀತಿ ಅದಕ್ಕೆ ಫಿಕ್ಸ್ ಮಾಡ್ತಾರೆ.
ಎಲ್ಲ ಶಿಲೆ ಎಲ್ಲ ಒರಿಜಿನಲ್.
ಶಿಲೆ ಮಾತ್ರ ಒರಿಜಿನಲ್ಲು.
ಅದಕ್ಕೆ ರಬ್ಬರ್ನ ಚಕ್ರ ಮಾಡಿ.
ಇದು ರಬ್ಬರಿನ ಚಕ್ರ, ಇದು ರಬ್ಬರಿನ ಚಕ್ರ.
ये क्या है भाई साहब, क्या कर रहे?
ಇಲ್ಲಿ ನೋಡಿ, ಈ ರೀತಿ ಎಲ್ಲ ಮೋಸ ಮಾಡುತ್ತಾ ಇದ್ದಾರೆ.
ये रबर का चक्र बना
ದಯವಿಟ್ಟು ಯಾರು ಸಾಲಿಗ್ರಾಮವನ್ನು ತಗೊಳ್ಬೇಡಿ, ಯಾರನ್ನೂ ನಂಬೇಡಿ. ಇದಕ್ಕೆ ನಾನು 16,000 ರೂಪಾಯಿ ಕೊಟ್ಟಿದ್ದೇನೆ. ಷಟ್ಚಕ್ರ ಸೀತಾರಾಮ ಅಂತ ಹೇಳಿ ಮೋಸ ಮಾಡಿ ಈ ರೀತಿ ಮೊದಲು ಶಿಲೆಯನ್ನು ಕೊರಿತಾರೆ, ಆಮೇಲೆ ರಬ್ಬರ್ನ ಚಕ್ರವನ್ನು ಇಟ್ಟು ಎಲ್ರಿಗೂ ಮೋಸ ಮಾಡ್ತಾರೆ. ಇದು ಒಂದೇ ಬಾಯೊಳಗೆ 4 ಚಕ್ರ ಇದೆ ಅಂತ ಹೇಳಿ ತಗೊಂಡಂತಹ ಲಕ್ಷ್ಮೀನಾರಾಯಣ ಸಾಲಿಗ್ರಾಮ.
ಸಾಲಿಗ್ರಾಮ ಬೆಂಕಿ ಹಿಡ್ಕೊಳ್ತಿದೆ.
8,000 ಕೊಟ್ಟು ತಗೊಂಡಂತಹ, 12,000 ಕೊಟ್ಟು ತಗೊಂಡಂತಹ ಒಂದು ವದನದಲ್ಲಿ 4 ಚಕ್ರ ಇರುವಂತಹ ಲಕ್ಷ್ಮೀನಾರಾಯಣ ಸಾಲಿಗ್ರಾಮದಲ್ಲಿ ಬೆಂಕಿ ಉರಿತಾ ಉಂಟು.
12